ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮಾರ್ಗಶಿರ ಮಾಸದ ಪ್ರತಿಯೊಂದು ದಿನವೂ ತನ್ನದೇ ಆದ ಮಹತ್ವವನ್ನು ಒಳಗೊಂಡಿರೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಮಾಸದಲ್ಲಿ, ಈ ಒಂದು ದಿನದಲ್ಲಿ ನೀವು ಲಕ್ಷ್ಮಿಯನ್ನು ಪೂಜಿಸಿದ್ದೇ ಆಗಿದ್ದಲ್ಲಿ ನೀವು ಅಂದುಕೊಂಡಂತೆ ಎಲ್ಲ ಕೆಲಸಗಳು ಕೈಗೂಡುತ್ತೆ. ಹಾಗೆ lakshmi ದೇವಿಯ ಕೃಪೆಗೆ ಪಾತ್ರರಾಗಿ ನೀವು ಹಣಕಾಸಿನ ತೊಂದರೆಯಿಂದ ಮುಕ್ತಿ ಹೊಂದ್ತೀರಾ. ಹಾಗೆ ಹಣಕಾಸು ನಿಮಗೆ ನಿಮ್ಮ ಕೈಗೆ ಸೇರಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಮಾರ್ಗಶಿರ ಮಾಸದ ಪ್ರತಿಯೊಂದು ದಿನವೂ ತನ್ನದೇ ಆದ ಮಹತ್ವವನ್ನು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಶುಕ್ರವಾರವನ್ನು lakshmi ದೇವಿಯ ದಿನವೆಂದು, lakshmi ಪೂಜೆಗೆ ದಿನವೆಂದು ಪರಿ ಪರಿಗಣಿಸಲಾಗಿರುತ್ತೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರದಂದು lakshmi ದೇವಿಯನ್ನು ಪೂಜಿಸುವುದು ಶುಭ. ನೋಡಿದ್ರಲ್ಲ ಸ್ನೇಹಿತರೆ, ಮಾರ್ಗಶಿರ ಮಾಸದಲ್ಲಿ ನಾವು ಗುರುವಾರದಂದು lakshmi ದೇವಿಯನ್ನು ಪೂಜಿಸಿದ್ದೇ ಆಗಿದ್ದಲ್ಲಿ ಅದು ಶುಭವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಮಾಸದಲ್ಲಿ ಭಗವತಿ ದೇವಿಯ ಆರಾಧನೆಯನ್ನು ಮಾಡುವುದು ಶುಭ ಮತ್ತು ಫಲಪ್ರದವಾಗಿದೆ. ಅಷ್ಟು ಮಾತ್ರವಲ್ಲ, ಮಾರ್ಗಶಿರ ಅಥವಾ ಮಾರ್ಗಶೀರ್ಷ ಮಾಸದಲ್ಲಿ lakshmi ದೇವಿಯನ್ನು ಸ್ಥಾಪಿಸಿ ಪೂಜೆಯನ್ನು ಮಾಡುವ ಸಂಪ್ರದಾಯ ಕೂಡ ಇದೆ. ಇಡೀ ಮಾಸದಲ್ಲಿ ತುಳಸಿ ಮತ್ತು ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಅಥವಾ ಈ ತಿಂಗಳ ಪ್ರತಿ ಗುರುವಾರದಂದು ಒಟ್ಟಿಗೆ ಸೇರಿ ಅನ್ನದಾನ ಮಾಡೋದ್ರಿಂದ ಲಕ್ಷ್ಮಿಯು ಪ್ರಸನ್ನರಾಗುತ್ತಾಳೆ ಮತ್ತು ಅವರ ಆಗಮನದ ನಂತರ ಅವರ ಸ್ಥಿರತೆ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಮಾರ್ಗಶಿರ ಮಾಸದ ಪ್ರತಿ ಗುರುವಾರದಂದು ಲಕ್ಷ್ಮಿಯನ್ನು ಪೂಜಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ lakshmi ದೇವಿಯ ಪ್ರತಿಷ್ಠಾಪನೆ ಹೇಗೆ ಮಾಡಬೇಕು ಈ ಮಾಸದಲ್ಲಿ ಅಂತಂದರೆ, ಮಾರ್ಗಶಿರ ಮಾಸದ ಗುರುವಾರದಂದು ಸಂಪತ್ತನ್ನು ಅಧಿದೇವತೆಯಾದ ಲಕ್ಷ್ಮಿಯ ಪೂಜೆಯನ್ನು ಪ್ರತಿ ಮನೆಯಲ್ಲೂ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಪ್ರತಿ ಮನೆಯಲ್ಲೂ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಲಾಗುತ್ತೆ. ಹಾಗೆ ದೀಪವನ್ನು ಕೂಡ ನೀವು ಬೆಳಗಿಸ್ಬೇಕಾಗತ್ತೆ. ತಾಯಿ ಲಕ್ಷ್ಮಿಯನ್ನು ಮೆಚ್ಚಿಸಲು ಮನೆಯ ಬಾಗಿಲಲ್ಲಿ ಮತ್ತು ಮನೆಯ ಮುಖ್ಯ ಬಾಗಿಲಿನಿಂದ ಪ್ರಾಂಗಣ ಮತ್ತು ಪೂಜಾ ಸ್ಥಳದವರೆಗೆ ದೀಪಗಳನ್ನು ಹಚ್ಚಬೇಕು. ಇದು lakshmi ದೇವಿಯ ಅನುಗ್ರಹವನ್ನು ಪಡೆಯಲು ಸಹಕರಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಮನೆಯ ಮುಂಬಾಗಿಲಿನಿಂದ ಹಿಡಿದು lakshmi ದೇವಿಯವರೆಗೂ ನೀವು ದೀಪವನ್ನು ಹಚ್ಚಿದ್ರೆ lakshmi ದೇವಿಯ ಕೃಪೆ ಅನುಗ್ರಹ ನಿಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ lakshmi ದೇವಿಯ ಪಾದವನ್ನು ನೀವು ಬಿಡಿಸ್ಬೇಕಾಗತ್ತೆ. ಮಾರ್ಗಶಿರ ಮಾಸದ ಗುರುವಾರದಂದು ತಾಯಿ ಲಕ್ಷ್ಮಿಯ ಪಾದಗಳನ್ನು ಕುಂಕುಮದಿಂದ ನೀರಿನಿಂದ ಕುಂಕುಮದ ನೀರಿನಿಂದ ನೀವು ಚಿತ್ರಿಸಿ ಆಕೆಯನ್ನು ಪೂಜೆಯನ್ನು ಮಾಡಿದ್ರೆ lakshmi ದೇವಿಯು ಮನೆಗೆ ಪ್ರವೇಶಿಸುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ lakshmi ಪೀಠವನ್ನು ನೀವು ಮಾಡಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂದರೆ, lakshmi ದೇವಿಯನ್ನು ಪೂಜಿಸುವ ಸಿಂಹಾಸನವನ್ನು ಅಥವಾ ಪೀಠವನ್ನು ಮಾವು, ನೆಲ್ಲಿಕಾಯಿ ಮತ್ತು ಭತ್ತದ ಕದಿರಿನಿಂದ ಅಲಂಕರಿಸಿ ಕಲಶವನ್ನು ಸ್ಥಾಪಿಸಿ ಮತ್ತು ಲಕ್ಷ್ಮಿಯನ್ನು ಪೂಜಿಸಿ ಮತ್ತು ಅವಳಿಗೆ ವಿಶೇಷ ಭಕ್ಷ್ಯಗಳನ್ನು ಅರ್ಪಿಸಬೇಕಾಗತ್ತೆ. ಅಂದರೆ ನೀವು ಲಕ್ಷ್ಮಿಯನ್ನು ಸಿಂಹಾಸನದ ಅಥವಾ ಯಾವ್ದಾದ್ರು ಒಂದು ಪೀಠವನ್ನು ಅಲಂಕರಿಸಿ, ಅಂದರೆ ಮಾವು, ನೆಲ್ಲಿಕಾಯಿ ಮತ್ತು ಭತ್ತದ ಕದಿರಿನಿಂದ ನೀವು ಅಲಂಕರಿಸ್ಬಿಟ್ಟು ಕಲಶವನ್ನು ಸ್ಥಾಪಿಸಿ ಮತ್ತು ಲಕ್ಷ್ಮಿಯನ್ನು ಪೂಜಿಸಿದರೆ, ಹಾಗೆ lakshmi ದೇವಿಗೆ ಇಷ್ಟವಾದ ಭಕ್ಷ್ಯಗಳನ್ನು ಅರ್ಪಿಸಿದ್ದೇ ಆಗಿದ್ದಲ್ಲಿ ನೀವು lakshmi ದೇವಿಯ ಕೃಪೆಗೆ ಪಾತ್ರರಾಗ್ತೀರಾ. ಹಾಗೆ ವಿವಿಧ ಭಕ್ಷ್ಯಗಳನ್ನು ಮಾಡಬೇಕಾಗತ್ತೆ. ನಂಬಿಕೆಯ ಪ್ರಕಾರ ಮಾರ್ಗಶಿರ ಮಾಸದ ಗುರುವಾರದ ಪೂಜೆಯಲ್ಲಿ ಪ್ರತಿ guruvar lakshmi ದೇವಿಗೆ ವಿವಿಧ ಭಕ್ಷ್ಯಗಳನ್ನು ಅರ್ಪಿಸುವುದು ಅವಳ ಮಂಗಳಕರ ಆಶೀರ್ವಾದವನ್ನು ಪಡೆಯಲು ಸಹಕರಿಸುತ್ತೆ ಅಂತಲೇ ಹೇಳ್ಬೋದು. lakshmi ದೇವಿಯು ಬಿಳಿ ಬಣ್ಣದ ವಸ್ತುಗಳನ್ನು ಹೆಚ್ಚು ಇಷ್ಟಪಡೋದ್ರಿಂದ ಬಿಳಿ ಬಣ್ಣದ ಖಾದ್ಯವನ್ನು, ಅದರಲ್ಲೂ ಪಾಯಸವನ್ನು ಅರ್ಪಿಸುವುದು ಉತ್ತಮ. ನೋಡಿದ್ರಲ್ಲ, ನೀವು lakshmi ದೇವಿಗೆ ಯಾವುದಾದ್ರೂ ನೈವೇದ್ಯವನ್ನು ಅರ್ಪಿಸಬೇಕು ಅಂತ ಇದ್ದರೆ ಬಿಳಿ ಬಣ್ಣದ ಪಾಯಸವನ್ನು ನೀವು ಅರ್ಪಣೆ ಮಾಡ್ಬೋದು. ಅಂದರೆ ಹಾಲಿನಿಂದ ಮಾಡಿದ ಪಾಯಸವನ್ನು ನೀವು ಅರ್ಪಣೆ ಮಾಡ್ಬೋದು. ಹಾಗೆ ಇದಾದ ನಂತರ ಪ್ರಸಾದ ಕೂಡ ವಿತರಣೆ ಮಾಡಬೇಕಾಗತ್ತೆ. lakshmi ದೇವಿಯನ್ನು ಪೂಜಿಸುವ ಅಂದರೆ lakshmi ತಾಯಿಯನ್ನು ಸಂಜೆ ಸಮಯದಲ್ಲೂ ಪೂಜಿಸಲಾಗುತ್ತೆ. ಮತ್ತು ಈ ಸಂದರ್ಭದಲ್ಲಿ ನೆರೆಹೊರೆಯ ಮಹಿಳೆಯರು ಸೊಸೆಯರನ್ನು ವಿಶೇಷವಾಗಿ ಪ್ರಸಾದ ಸ್ವೀಕರಿಸಲು ಆಹ್ವಾನಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಗುರುವಾರದಂದು ಪೂಜೆ ಸಲ್ಲಿಸಿದ ನಂತರ ಸಂಜೆಯ ವೇಳೆಗೆ ಪ್ರಸಾದ ಭೋಜನ ಮತ್ತು ಉಣಬಡಿಸುವ ಸಮಯ ಪ್ರಾರಂಭವಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಅಂದರೆ lakshmi ದೇವಿಯನ್ನು ಮೆಚ್ಚಿಸಲು ನೀವು ಮುತ್ತೈದೆಯರಿಗೆ ಅಥವಾ ನಿಮ್ಮ ನೆರೆಹೊರೆಯವರಿಗೆ ಕರೆದು ಒಂದು ಭೋಜನವನ್ನು ಕೂಡ ನೀವು ಹಾಕಬೇಕಾಗತ್ತೆ ಅಥವಾ ಪ್ರಸಾದವನ್ನು ನೀವು ನೀಡಬೇಕಾಗತ್ತೆ. ಹಾಗೆ ಲಕ್ಷ್ಮಿಯನ್ನು ಮೆಚ್ಚಿಸುವ ಪ್ರಯತ್ನ ಹೇಗಿರುತ್ತಪ್ಪ ಅಂದರೆ, ಮಾರ್ಗಶಿರ ಮಾಸದಲ್ಲಿ lakshmi ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಂತೋಷ ಮತ್ತು ಸಮೃದ್ಧಿಯು ಶಾಶ್ವತವಾಗಿ ಉಳಿಯುವಂತೆ ಮಾಡಲು ಪ್ರತಿಯೊಬ್ಬರು ತಮ್ಮದೇ ಆದ ರೀತಿಯಲ್ಲಿ ಲಕ್ಷ್ಮಿಯನ್ನು ಮೆಚ್ಚಿಸಲು ಅನೇಕ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ. ಅಂದರೆ lakshmi ದೇವಿಗೆ ಇಷ್ಟವಾಗಿರುವಂತಹ ಖಾದ್ಯ ಅಥವಾ ಪ್ರಸಾದ ಆಗಿರ್ಬೋದು, ಇಷ್ಟವಾಗಿರುವಂತಹ ಹೂವನ್ನು ಇಟ್ಟು ಪೂಜೆ ಮಾಡಿರ್ಬೋದು, ಹಾಗೆ lakshmi ದೇವಿಗೆ ಇಷ್ಟವಾದ ರಂಗೋಲಿಯನ್ನು ಕೂಡ ಬಿಡಿಸಿ ಪೂಜೆಯನ್ನು ಮಾಡಿರ್ಬೋದು ಆಗಿದ್ದು, ಇದೆಲ್ಲ ಲಕ್ಷ್ಮಿಯನ್ನು ಮೆಚ್ಚಿಸುವ ಪ್ರಯತ್ನ ಅಂತಲೇ ಹೇಳ್ಬೋದು. ಹಾಗೆ lakshmi ದೇವಿಯ ಅನುಗ್ರಹ ಹೇಗಿರುತ್ತೆ? ಬುಧವಾರ ಸಂಜೆಯಿಂದ guruvar ಸಂಜೆಯವರೆಗೆ ಗುರುವಾರದಂದು ಬಹಳ ಪೂಜೆ ಇರುತ್ತೆ. ಹಾಗೆ ಈ ರೀತಿಯಾಗಿ ಮಾರ್ಗಶಿರ ಅಥವಾ margashirshamasa ದಲ್ಲಿ ಪ್ರತಿ ಮನೆಯಲ್ಲಿಯೂ ಲಕ್ಷ್ಮಿಯನ್ನು ಸ್ಥಾಪಿಸಿ ನಿಯಮಾನುಸಾರ ಪೂಜಿಸೋದ್ರಿಂದ ಅನುಗ್ರಹ ಪಡೆಯಬಹುದು ಅಂತಲೇ ಹೇಳ್ತಿದ್ದಾರೆ. ಅಂದರೆ ನೀವು lakshmi ದೇವಿಯನ್ನು ಏನಾದ್ರೂ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ಗುರುವಾರದಂದು, ಅಂದರೆ ಕೆಲವೊಂದು ನಿಯಮಗಳ ಪ್ರಕಾರ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. lakshmi ದೇವಿಯನ್ನು ಸ್ಥಾಪಿಸಿ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮಗೆ ಹಣಕಾಸಿನ ತೊಂದರೆ ಇರಲ್ಲ, ನೀವು ಅಂದ್ಕೊಂಡಿದ್ದೆಲ್ಲವೂ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ mahalakshmiಯೇ ನಮಃ ಎಂದು ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.